ರೈನಿ ಸೀಸನಲ್ಲಿ ತುಂಬ ರೀತಿಯಾದಂಥ ಕಾಯಿಲೆಗಳು, ಒಂದಲ್ಲ ಒಂದು ರೀತಿ ಯಾವುದಾದ್ರೂ ಒಂದು ಆರೋಗ್ಯ ಸಮಸ್ಯೆ ಈ ಎರಡು ತಿಂಗಳಲ್ಲಿ ಬಂದು ಹೋಗೇ ಹೋಗುತ್ತೆ ಪ್ರತಿಯೊಬ್ಬರಿಗೂ.
ಬೇಸಿಗೆಯಲ್ಲಿ ಏನು ತಿಂತಾ ಇರ್ತೇವೋ ವರ್ಷ ಋತುವಲ್ಲಿ ಅಂದರೆ ಮಳೆಗಾಲದಲ್ಲೂ ಅದನ್ನೇ ತಿಂತಾ ಇರ್ತೀವಿ ಬೈ ಹ್ಯಾಬಿಟ್. ಪ್ರತಿಯೊಂದು ಹಾಸ್ಪಿಟಲ್ ಕ್ಲಿನಿಕ್ಗಳು ತುಂಬಿ ತುಳುಕ್ತಾ ಇರುತ್ತೆ. ಯಾಕೆಂದರೆ ವರ್ಷ ಋತು ಎಲ್ಲ ಕಾಯಿಲೆಗಳಿಗೆ ಒಂದು ಮೂಲ.
ಸೊ ಇದಕ್ಕೆ ಯಾವ ರೀತಿ ಜಾಗೃತಿ ವಹಿಸಬೇಕು, ಯಾವ ರೀತಿ ಆಹಾರ ಕ್ರಮಗಳು ಅಥವಾ ವಿಹಾರನ ನಾವು ಅನುಸರಿಸಬೇಕಾಗಿ ಬರುತ್ತೆ ಮೇಡಮ್? ನಮಸ್ತೆ, ನಾನು ಡಾಕ್ಟರ್ ಅಮೂಲ್ಯ. ಸೊ ಏನು ಕಾಲ ಬದಲಾವಣೆ ಅಂತೆಲ್ಲ ಮಾತಾಡ್ತಾ ಇದ್ದೀನಿ ಅನ್ಕೊಂತಿದ್ದೀರಾ? ನಮ್ಮ ಹೆಲ್ತ್ is precious video ಸರಣಿಯಲ್ಲಿ ನಮ್ಮ ಇವತ್ತಿನ ವಿಶೇಷವಾದ ವಿಷಯ ಋತುಚರ್ಯ. ಆಯುರ್ವೇದ ಅಂದರೆ ಕೇವಲ ಒಂದು ವೈದ್ಯಕೀಯ ಶಾಸ್ತ್ರ ಅಲ್ಲ, ಅಥವಾ ಒಂದು ಮೆಡಿಸಿನಲ್ ಸೈನ್ಸ್ ಅಷ್ಟೇ ಅಲ್ಲದೇನೆ ಜೀವನ ಪದ್ಧತಿಯನ್ನು ತಿಳಿಸ್ಕೊಳ್ಳುವಂಥ ಶಾಸ್ತ್ರ. ಸೊ ಅದರಲ್ಲೂ ಆಯುರ್ವೇದದ ಮೂಲ ಉದ್ದೇಶ ಬಂದು ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಆತುರಸ್ಯ ವಿಕಾರ ಪ್ರಶಮನಂ ಅಂತಂದ್ರೆ ಸ್ವಸ್ಥಸ್ಯ ಸ್ವಾಸ್ಥ್ಯ ರಕ್ಷಣಂ ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು ಪ್ರಿವೆನ್ಷನ್ ಮಾಡಬೇಕು, ಕಾಯಿಲೆನೇ ಬರ್ದಿರೋ ಹಾಗೆ ತಡೆಗಟ್ಕೊಳ್ಬೇಕು. ಆಮೇಲೆ ತದನಂತರ ಕಾಯಿಲೆಗಳು ಬಂದಾಗ ಆತುರಸ್ಯ ವಿಕಾರ ಪ್ರಶಮನಂ ಅಂತ ಹೇಳಿದ್ದಾರೆ. ಅಂದ್ರೆ ಫಸ್ಟ್ ಕಾಯಿಲೆನೇ ಬರ್ಸ್ಕೋಬೇಡಿ, ಬರ್ಸ್ ಬರ್ಸ್ಕೊಳ್ಳೋದಕ್ಕೆ ಅವಕಾಶನೇ ಮಾಡ್ಕೊಳ್ಬೇಡಿ. ಅಪ್ಪಿತಪ್ಪಿ ಇದಾಗಿ ನೀವು ಸ್ವಾಸ್ಥ್ಯತೆನ ಕಾಪಾಡ್ಕೊಳ್ಳೋ ಎಲ್ಲ ಮೂಲಗಳನ್ನ ಟ್ರೈ ಮಾಡಿದ್ರು ಬಂದಾಗ ಅದಕ್ಕೆ ಚಿಕಿತ್ಸೆ ಹೇಗೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕೂಡ ಹೇಳಿದ್ದಾರೆ. ಸೊ ಇದನ್ನ ಹೇಳುವಾಗ ಈ ಸ್ವಾಸ್ಥ್ಯತೆನ ನಾವು ಹೇಗೆ ಕಾಪಾಡ್ಕೊಳ್ಬೇಕು ಅನ್ನೋದಕ್ಕೆ ಹಲವಾರು ರೀತಿಯಾದಂಥ ತತ್ವಗಳನ್ನ, ಸಿದ್ಧಾಂತಗಳನ್ನ ನಮ್ಮ ಆಯುರ್ವೇದದಲ್ಲಿ ಹೇಳಿದ್ದಾರೆ. ಸೊ ಅದು ಯಾವ್ದ್ಯಾವುದು ಅಂತಂದ್ರೆ ತ್ರಿದೋಷ ಸಿದ್ಧಾಂತ ಇರ್ಬೋದು, ಪಂಚಮಹಾಭೂತ ಸಿದ್ಧಾಂತ ಇರ್ಬೋದು, ಋತುಚರ್ಯ, ದಿನಚರ್ಯ, ಹೀಗೆ ಹಲವಾರು ರೀತಿಯಾದಂಥ ತತ್ವಗಳನ್ನ ಹೇಳಿದ್ದಾರೆ. ಸೊ ಅದರಲ್ಲಿ ಬಹು ಮುಖ್ಯವಾದಂಥದ್ದು ಋತುಚರ್ಯ. ಸೊ ನಮ್ಮ ಇವತ್ತಿನ ಈ ವಿಷಯವನ್ನ ತಿಳಿಸ್ಕೊಡ್ಲಿಕ್ಕೆ ಇವತ್ತು ನಮ್ಮೊಂದಿಗೆ ವಿಶೇಷವಾದ ಅತಿಥಿ ಇದ್ದಾರೆ, ಡಾಕ್ಟರ್ ಅರ್ಚನಾ ಮೇಡಮ್ ಅಂತ. ಸೊ ಬನ್ನಿ ಅವ್ರನ್ನ ಸ್ವಾಗತಿಸೋಣ. ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಸೊ ಮೊದಲನೇದಾಗಿ ಮೇಡಮ್, ಈ ಋತುಚರ್ಯ ಅಂತಂದ್ರೆ ಏನು? Because ಸಾಮಾನ್ಯ ಜನರಿಗೆ ಇಷ್ಟೊಂದು ಸೀಸನಲ್ ವೇರಿಯೇಷನ್ ಇರುತ್ತೆ ಅಂತ ಗೊತ್ತಿರಬಹುದು, ಆದರೆ ಅಥೆಂಟಿಕ್ ಆಗಿ ಆಯುರ್ವೇದ ಸಂಹಿತೆಗಳಲ್ಲಿ ಋತುಚರ್ಯದ ಬಗ್ಗೆ ಏನು ಹೇಳಿದ್ದಾರೆ, ಎಲ್ಲರೂ ಈಗ ಋತುಚರ್ಯದ ಬಗ್ಗೆ ತಿಳ್ಕೊಬೇಕು ಅಂತ ಇದ್ದಾರೆ. ಸೊ ನೀವು ತಿಳಿಸ್ಕೊಡಿ.
ಮೊದಲನೇದಾಗಿ ಋತುಚರ್ಯದಲ್ಲಿ ಎರಡು ಪದಗಳಿದೆ, ಋತು ಮತ್ತು ಚರ್ಯ. ಋತು ಅಂದರೆ ಒಂದು ಸಂವತ್ಸರವನ್ನು ನಾವು ಎರಡು ಅಯನಗಳನ್ನಾಗಿ ವಿಭಾಗಿಸ್ತೇವೆ, ಅಂದರೆ ದಕ್ಷಿಣಾಯನ ಮತ್ತು ಉತ್ತರಾಯಣ. ಅದನ್ನು ಹೇಗೆ ನಾವು ವಿಭಾಗ ಮಾಡೋದು ಅಂದರೆ ಸೂರ್ಯ ಹೇಗೆ ಸಂಚರಿಸ್ತಾನೆ ಅದರ ಮೇಲೆ. ಉತ್ತರಾಯಣದಲ್ಲಿ ಅವನು ಉತ್ತರಾಭಿಮುಖವಾಗಿ ಹೋಗ್ತಾನೆ, ದಕ್ಷಿಣಾಯನದಲ್ಲಿ ದಕ್ಷಿಣಾಭಿಮುಖವಾಗಿ ಹೋಗ್ತಾನೆ. ಅದರ ಮೇಲೆ ಆ ಒಂದು ಅಯನದಲ್ಲಿ ಮೂರು ಋತುಗಳು ಬರುತ್ತೆ. ಪ್ರತಿ ಅಯನಕ್ಕೆ ಮೂರು ಋತು. ಹಾಗಾಗಿ ಒಂದು ವರ್ಷದಲ್ಲಿ ಆರು ಋತುಗಳಿರುತ್ತೆ. ಆ ಋತುವಲ್ಲಿ ಮತ್ತೆ ಎರಡು ಮಾಸಗಳಿರುತ್ತೆ. ಹಾಗಾಗಿ ಒಂದು ವರ್ಷದಲ್ಲಿ ಆರು ಋತುಗಳು, ಹನ್ನೆರಡು ಮಾಸಗಳು ಬರುತ್ತೆ.
ಋತುಚರ್ಯ ಅಂದರೆ ನಾವಿವಾಗ ಏನು ಋತುಗಳ ಆರು ಋತುಗಳ ಬಗ್ಗೆ ಮಾತಾಡಿದ್ವಿ. ಆ ಋತುಗಳಲ್ಲಿ ಚರ್ಯ ಅಂದರೆ ಏನು ಮಾಡಬೇಕು ನಾವು, ಆ ಏನು ಮಾಡಬೇಕು ಅನ್ನುವಂಥದ್ದನ್ನ ಆಯುರ್ವೇದದಲ್ಲಿ ಆಹಾರ ವಿಹಾರ ಅಂದರೆ ನಾವು ಏನೇನ ತಿನ್ನಬೇಕು, ಕುಡಿಬೇಕು ಮತ್ತು ಹೇಗಿರಬೇಕು, ನಾವು ಯಾವ ಥರ ಬಟ್ಟೆ ಹಾಕಬೇಕು, ಹೇಗೆ ಮಲಗಬೇಕು, ಏನನ್ನು ಧರಿಸಬೇಕು, ಇದೆಲ್ಲವನ್ನ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ನಾವು ಋತುಚರ್ಯ ಅಂತ ಕರಿಬೋದು.
ಸೊ ಈ ಋತುಚರ್ಯನ ಯಾಕೆ ಫಾಲೋ ಮಾಡ್ಬೇಕು ನಾವು?
ಒಂದು ಸ್ಪೆಷಲ್ ಆಗಿರುವಂಥ ಕಾನ್ಸೆಪ್ಟ್ ಇದೆ ಆಯುರ್ವೇದದಲ್ಲಿ, ಏನಂದರೆ ವಿಕಾರ ಅನುತ್ಪಾದನ ಅಂತ. ಅಂದರೆ ಕಾಯಿಲೆ ಬರದಿರುವ ಹಾಗೆ ಹೇಗೆ ನೋಡ್ಕೊಳ್ಬೋದು ನಮ್ಮನ್ನು ನಾವು ಅಂತ. ಅದರಲ್ಲಿ ದಿನಚರ್ಯ, ನೀವಾಗಲೇ ಹೇಳಿದ ಹಾಗೆ ದಿನಚರ್ಯ ಒಂದು, ಇನ್ನೊಂದು ಋತುಚರ್ಯ. ಋತುಚರ್ಯದಲ್ಲಿ ಈಗ ಹಿಂದಿನ ಋತು ಇದ್ದ ಹಾಗೆ ಈ ಋತು ಇರೋದಿಲ್ಲ, ಈ ಋತು ಇದ್ದ ಹಾಗೆ ಮುಂದಿನ ಋತು ಇರೋದಿಲ್ಲ. ನಾವು ಹೇಗೆ ಇರ್ತೀವಿ ದಿನನಿತ್ಯದಲ್ಲಿ ಅಂದರೆ, ಬೇಸಿಗೆಯಲ್ಲಿ ಏನು ತಿಂತಾ ಇರ್ತೇವೋ ವರ್ಷ ಋತುವಲ್ಲಿ ಅಂದರೆ ಮಳೆಗಾಲದಲ್ಲೂ ಅದನ್ನೇ ತಿಂತಾ ಇರ್ತೀವಿ ಬೈ ಹ್ಯಾಬಿಟ್. ಅದನ್ನು ಬಿಡಿಸುವಂಥ ಒಂದು ಪ್ರಕ್ರಿಯೆನೇ ಋತುಚರ್ಯ. ಅಂದರೆ ಹೋದ ಋತು ಬರ್ತಾ ಇರುವ ಋತು ಮಧ್ಯದಲ್ಲಿ ಒಂದು ಸಂಧಿ ಅಂತ ಏನಿರುತ್ತೆ, ಆ ಸಂಧಿ ಕಾಲದಲ್ಲಿ ನಾವು ಏನು ಅರ್ಥೈಸ್ಕೊಳ್ಬೇಕು ಅಂದರೆ, ನಾನು ಹೋದ ಋತುವಿಂದು ಏನು ಆಹಾರ ವಿಹಾರಗಳಿದೆ ಅದನ್ನು ಕಡಿಮೆ ಮಾಡ್ತಾ ಬಂದು ಮುಂದಿನ ಬರುವ ಋತುವಿಗೆ ಹೇಗೆ ಚೇಂಜಸ್ ಮಾಡ್ಕೊಳ್ಬೇಕು ನನ್ನ ದಿನನಿತ್ಯದ ರೊಟೀನಲ್ಲಿ ಅನ್ನುವಂಥದ್ದನ್ನ ಕಲಿಯುವಂಥದ್ದೇ ಋತುಚರ್ಯ. ಹೀಗೆ ಮಾಡಿದಲ್ಲಿ ರೋಗವು ಬರದೇ ಇರುವಂತೆ ನೋಡ್ಕೊಳ್ಬೋದು ಅನ್ನುವಂಥದ್ದು ಒಂದು ಸಿದ್ಧಾಂತ ಆಯುರ್ವೇದದಲ್ಲಿ. ಹಾಗಾಗಿ ನೀವು ಹೇಳಿದ ಹಾಗೆ prevention is always better than cure. ರೋಗ ಬಂದ ಮೇಲೆ ಈ ರೋಗವನ್ನು ಗುಣಪಡಿಸ್ಕೊಳ್ಳಿಕ್ಕೆ ನಾವು ಯಾರ ಹತ್ರ ಹೋಗಬೇಕು ಅಂತ ಹುಡ್ಕೊಳ್ಳೋದ್ಕಿಂತನೂ ಬರದೇ ಇರುವ ಹಾಗೆ ಹೇಗೆ ನೋಡ್ಕೊಳ್ಬಹುದು ಅನ್ನುವಂಥದ್ದು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಋತುಚರ್ಯವನ್ನು ಪ್ರತಿಯೊಬ್ಬ ಕಾಯಿಲೆ ಇರಲಿ ಬಿಡಲಿ ಸ್ವಸ್ಥನಾಗಿರ್ಲಿಕ್ಕೋಸ್ಕರ ನಾವು ಪ್ರತಿ ಋತುವಲ್ಲೂ ಕೂಡ ಆಚರ್ಯವನ್ನು ಅನುಸರಿಸಬೇಕು. ಹಾಗಾಗಿ ಕಾಯಿಲೆ ಬರದೇ ಇರುವ ಹಾಗೆ ನೋಡ್ಕೊಳ್ಳಿಕ್ಕೋಸ್ಕರ ಋತುಚರ್ಯೆ ಬೇಕೇ ಬೇಕು.
ಸೊ ಖಂಡಿತ ಮೇಡಮ್. ಸೊ ಈಗ ಋತುಚರ್ಯದ ಬಗ್ಗೆ ಹೇಳಿದ್ರಿ. ಸೊ ಈಗಂತೂ ನೆಕ್ಸ್ಟ್ ನಮಗೆ ವರ್ಷ ಋತು ಅಂದ್ರೆ ಅಥವಾ ಮಳೆಗಾಲ ಬರ್ತಾ ಇದೆ. ಸೊ ಜಿಡಿ ಜಿಡಿ ಮಳೆ ಚೆನ್ನಾಗಿರುತ್ತೆ, ಹಿತಕರವಾಗಿರುತ್ತೆ. ಆದ್ರೆ ಈ ವರ್ಷ ಋತುವಿನಲ್ಲಿ ನಾವು ಯಾವ ರೀತಿ ಇರಬೇಕು, ಯಾವುದೆಲ್ಲ ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು, ಅದನ್ನೆಲ್ಲ ಹೇಗೆ ತಡೆಗಟ್ಕೊಳ್ಬೋದು?
ಒಂದು ವಿಶೇಷ ಅಂದರೆ ವರ್ಷ ಋತುವಿನ ಬಗ್ಗೆ, ಇದು ಆ ಅಯನದ್ದು ಅಂದರೆ ನಾನು ಹೇಗೆ ಹೇಳಿದೆ ಅಲ್ಲ, ವರ್ಷ ಒಂದು ವರ್ಷವನ್ನು ಎರಡು ಅಯನಗಳನ್ನಾಗಿ ಮಾಡ್ತೇವಲ್ಲ, ಇದು ದಕ್ಷಿಣಾಯನದ ಮೊದಲನೇ ಋತು. ಅಂದರೆ ಈಗ ಸೂರ್ಯ ದಕ್ಷಿಣಾಭಿಮುಖವಾಗಿ ಹೋಗ್ತಾನೆ ಇನ್ಮೇಲೆ. ಇದು ಮೊದಲನೇ ಋತು ಆಗಿರೋದ್ರಿಂದ ಆ ಅಯನದ್ದು ಎಲ್ಲ ಗುಣಗಳು ಈ ಋತುವಲ್ಲಿ ಇರೋದಿಲ್ಲ.
ಆದರೆ ಹಿಂದಿನ ಋತು ಇದು ಸ್ವಲ್ಪ ಪರಿಣಾಮ ಇನ್ನೂ ಈ ಋತುವಲ್ಲಿ ಇರುತ್ತೆ. ಅಂದ್ರೆ ಗ್ರೀಷ್ಮದ್ದು ಈಗ ಹೋಗ್ ಹೋದಂತಹ ಒಂದು ಋತು ಸಮ್ಮರ್, ಅದರ ಗುಣ ಇನ್ನೂ ಇದರಲ್ಲಿ ಇರೋದ್ರಿಂದ ಮತ್ತೆ ಈ ಅಯನದ್ದು ಗುಣಗಳು ಇನ್ನೂ ಫುಲ್ಲಾಗಿ ಈ ಋತುವಲ್ಲಿ ಬರದೇ ಇರೋದ್ರಿಂದ ಈ ಋತುವಲ್ಲಿ ಬಲ ಕಡಿಮೆ. ಒಂದು ಮುಖ್ಯವಾದ ತತ್ವ ಸಿದ್ಧಾಂತ ಆಯುರ್ವೇದದಂದ್ರೆ ಲೋಕಪುರುಷ ಸಿದ್ಧಾಂತ ಅಂತ. ಅದನ್ನ ತುಂಬಾ ಸರ್ತಿ ನಾವೆಲ್ಲ ಕಡೆ ಕೇಳಿದೇವೆ, ಲೋಕಪುರುಷ ಸಾಮ್ಯ ಸಿದ್ಧಾಂತ. ಏನಂದ್ರೆ ಲೋಕ ಹೇಗಿದೆಯೋ ಪುರುಷ ಹಾಗೆ ಅಂತ. ಪುರುಷ ಇಲ್ಲಿ ಬರೀ ಮೇಲ್ ಅನ್ನೋ ಕಾನ್ಸೆಪ್ಟ್ ಅಲ್ಲ, ಪುರುಷ ಅಂದ್ರೆ ಸ್ತ್ರೀ ಪುರುಷ ಇಬ್ರು. ಲೋಕದಲ್ಲಿ ಏನೇನು ಬದಲಾವಣೆ ಆಗ್ತಾ ಇದೆಯೋ ಪುರುಷನಲ್ಲಿಯೂ ಅದೇ ಬದಲಾವಣೆ ಆಗ್ತಾ ಇರುತ್ತೆ. ಆದ್ರೆ ನಾವು ಅಷ್ಟು ಕೂಲಂಕುಷವಾಗಿ ನಮ್ಮನ್ನ ನೋಡ್ಕೊಂಡಿರೋದಿಲ್ಲ. ಲೋಕದಲ್ಲಿ ಮಳೆ ಆಗ್ತಾ ಇದೆ ಅಂದಮೇಲೆ ನಮ್ಮ ದೇಹದೊಳಗೆಯೂ ಕೂಡ ಆ ಆರ್ದ್ರತೆ, ಮಾಯಿಶ್ಚರ್ ಅನ್ನೋದು ಜಾಸ್ತಿ ಆಗ್ತಾ ಇರುತ್ತೆ. ಅದನ್ನ ತಿಳ್ಕೊಳ್ಳದೆ ನಾವಿನ್ನೂ ಗ್ರೀಷ್ಮ ಋತುವಲ್ಲಿ ಸಮ್ಮರಲ್ಲಿ ಏನ್ ಮಾಡ್ತಾ ಇದೀವೋ ಅದನ್ನೇ ಮಾಡ್ತಾ ಹೋದ್ರೆ ಕಾಯಿಲೆಗಳು ಜಾಸ್ತಿ ಆಗುತ್ತೆ. ಮತ್ತೆ ನೀವೀಗ ನೋಡ್ಬೋದು, ವರ್ಷ ಋತುವಲ್ಲಿ ಪ್ರತಿಯೊಂದು ಹಾಸ್ಪಿಟಲ್ ಕ್ಲಿನಿಕ್ಗಳು ತುಂಬಿ ತುಳುಕ್ತಾ ಇರುತ್ತೆ. ಯಾಕೆಂದ್ರೆ ವರ್ಷ ಋತು ಎಲ್ಲ ಕಾಯಿಲೆಗಳಿಗೆ ಒಂದು ಮೂಲ. ಯಾಕೆ ಅಂತ ಹೇಳಿದಾಗ ವರ್ಷ ಋತುವಲ್ಲಿ ಎಲ್ಲ ದೋಷಗಳು ಪ್ರಕೋಪಿತ ಆಗಿರುತ್ತೆ. ಈಗ ಉದಾಹರಣೆಗೆ ಶರದ್ ಋತುವಲ್ಲಿ ಪಿತ್ತ, ವಸಂತದಲ್ಲಿ ಕಫ, ಹಾಗೆ ವರ್ಷ ಋತುವಲ್ಲಿ ವಾತ ಜಾಸ್ತಿ ಅಂತ ನಮ್ಮ ಆಯುರ್ವೇದ ಸಂಹಿತೆಗಳಲ್ಲಿ ಹೇಳಿದೆ. ಆದರೆ ಈ ಹಿಂದಿನ ಋತು ಏನಿತ್ತಲ್ಲ ಗ್ರೀಷ್ಮ ಋತು, ಆವಾಗ ಭೂಮಿ ಎಷ್ಟು ಬಿಸಿಯಾಗಿರುತ್ತೆ ಅಂದ್ರೆ ಈಗ ಬೀಳುವ ಮಳೆಯಿಂದಾಗಿ ಆ ಭೂಭಾಷ್ಪ ಹೊರಗೆ ಬರುತ್ತೆ. ಅಂದ್ರೆ ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ತವಾ ತುಂಬಾ ಬಿಸಿ ಮಾಡಿದೀವಿ, ನೀರು ಚುಮುಕಿಸಿದಾಗ ಹೇಗೆ ಸ್ಟೀಮ್ ಬರುತ್ತಲ್ಲ ಹಾಗೆ ಭೂಮಿ ಫುಲ್ ಬಿಸಿಯಾಗಿದೆ, ಬೀಳ್ತಾ ಇರುವ ಮಳೆಯಿಂದಾಗಿ ಬಾಷ್ಪ ಉತ್ಪತ್ತಿ ಆಗ್ತಾ ಇದೆ. ಆ ಬಾಷ್ಪದಿಂದಾಗಿ ಆಮ್ಲರಸ ಅನ್ನುವಂಥದ್ದು ಪ್ರತಿಯೊಂದು ಆಹಾರದಲ್ಲಿಯೂ ಇರುತ್ತೆ, ದೇಹದಲ್ಲಿಯೂ ಕೂಡ ಆಮ್ಲತೆ ಜಾಸ್ತಿ ಇರುತ್ತೆ. ಹಾಗಾಗಿ ಪಿತ್ತ ಕೂಡ ಜಾಸ್ತಿ ಈ ಋತುವಲ್ಲಿ. ಇನ್ನು ಎಲ್ಲಿ ನೋಡಿದ್ರೂ ಆ ತೇವಾಂಶ, ಆರ್ದ್ರತೆ ಮಳೆಯಿಂದಾಗಿ, ಅದರಿಂದಾಗಿ ಕಫ ಕೂಡ ಜಾಸ್ತಿ ಇರುತ್ತೆ. ಹಾಗಾಗಿ ಈ ಋತುದು ಸ್ಪೆಷಲ್ ಏನಂದ್ರೆ ತ್ರಿದೋಷಗಳು ಪ್ರಕುಪಿತಗೊಂಡಿರುತ್ತೆ. ಹಾಗಾಗಿ ಎಲ್ಲ ಋತುಗಳಿಗಿಂತ ಹೆಚ್ಚಾಗಿ ಈ ಋತುವಲ್ಲಿ ನಾವು ಜಾಸ್ತಿ ಜಾಗ್ರತೆ ವಹಿಸ್ಬೇಕು. ನಮಗೆ ಅನ್ಸುತ್ತೆ ಮಳೆ ಬರ್ತಾ ಇದೆ, ಹೊರಗಡೆ ಹೋಗೋದು ಬೇಡ, ಬಿಸಿ ಬಿಸಿ ಏನಾದ್ರೂ ಪಕೋಡ ತಿನ್ನೋಣ ಅಂತ. ಆದ್ರೆ ಈ ಋತು ನಮ್ಮ ಆ ಅಯನದ ಪ್ರಕಾರ ಬಲ ಕಡಿಮೆ, ತ್ರಿದೋಷ ಜಾಸ್ತಿ ಆಗಿರೋದ್ರಿಂದ ಕಾಯಿಲೆಗಳು ಜಾಸ್ತಿ. ಹಾಗಾಗಿ ಇದರಿಂದಾಗಿ ನಾವೇನ್ ತಿಳ್ಕೊಳ್ಬೋದು ಅಂದ್ರೆ ವರ್ಷ ಋತು ಕಾಯಿಲೆಗಳಿಗೆ ಒಂದು ಒಳ್ಳೆ ಸೀಸನ್. ಹಾಗಾಗಿ ನಾವು ಜಾಗ್ರತೆ ವಹಿಸ್ಬೇಕಾಗಿರುವಂಥದ್ದು ಈ ಋತುವಲ್ಲೇ ಅನ್ನುವಂಥದ್ದು.
ಸೊ ನೀವು ಹೇಳಿದ್ರಿ ವರ್ಷ ಋತು ಎಷ್ಟೇ ಚೆನ್ನಾಗಿರುತ್ತೆ, ಅದ್ರ ಜೊತೆಲಿ ಬಹಳಷ್ಟು ರೀತಿಯಾದಂಥ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ ಅಂತ. ಸೊ ಇದಕ್ಕೆ ಯಾವ ರೀತಿ ಜಾಗೃತಿ ವಹಿಸಬೇಕು, ಯಾವ ರೀತಿ ಆಹಾರ ಕ್ರಮಗಳು ಅಥವಾ ವಿಹಾರನ ನಾವು ಅನುಸರಿಸಬೇಕಾಗಿ ಬರುತ್ತೆ ಮೇಡಮ್?
ಆಯುರ್ವೇದ ಮತ್ತದೇ ಒಳ್ಳೆ ಒಂದು ಸಿದ್ಧಾಂತವನ್ನು ಕೊಡುತ್ತೆ. ಏನಂದ್ರೆ ಏನೇ ಮಾಡೋದಿದ್ರು ಆಹಾರ, ವಿಹಾರ, ನಮ್ಮ ಮಾನಸಿಕ ಸ್ಥಿತಿ ಎಲ್ಲವನ್ನು ಸಮತೋಲನದಲ್ಲಿ ಇಡಬೇಕು. ಆಹಾರ ಯಾವ ಥರ ತಗೊಳ್ಬೇಕು ವರ್ಷ ಋತುವಲ್ಲಿ? ನಮಗೆ ಗೊತ್ತಿದೆ ತ್ರಿದೋಷ ಜಾಸ್ತಿ ಇದೆ. ಹಾಗಾಗಿ ಈ ಋತುವಲ್ಲಿ ಏನ್ ಹೇಳ್ತಾರೆ, ಮಧುರ ಆಮ್ಲ ಲವಣವನ್ನ ಜಾಸ್ತಿ ತಗೊಳ್ಳಿ ನೀವು ಅಂತ. ಅಂದ್ರೆ ವಾತವನ್ನ ಯಾವಾಗ್ಲೂ ಕಂಟ್ರೋಲಲ್ಲಿ ಇಡಬೇಕು. ಯಾಕೆಂದ್ರೆ ನಮ್ಮಲ್ಲಿ ಒಂದು ತತ್ವ ಇದೆ, ಏನಂದ್ರೆ ಪಿತ್ತಂ ಪಂಗು ಕಫಂ ಪಂಗು ಪಂಗವೋ ಮಲಧಾತವಃ. ಅಂದ್ರೆ ಕಫ ಕೂಡ ಹ್ಯಾಂಡಿಕ್ಯಾಪ್ಡ್, ಪಿತ್ತ ಕೂಡ ಹ್ಯಾಂಡಿಕ್ಯಾಪ್ಡ್. ಅದನ್ನು ಹೇಗೆ ಇಡೀ ಶರೀರದಲ್ಲಿ ಮೂವ್ ಮಾಡೋದು ಯಾವುದು? ಅದು ವಾತ. ಅಂದ್ರೆ ವಾತಕ್ಕೆ ಅಷ್ಟು ಶಕ್ತಿ ಇದೆ. ಹಾಗಾಗಿ ವಾತವನ್ನ ಕಂಟ್ರೋಲಲ್ಲಿಟ್ಟರೆ ಉಳಿದ ಎಲ್ಲವನ್ನೂ ನಾವು ಕಂಟ್ರೋಲಲ್ಲಿ ಇಡ್ಬೋದು. ಹಾಗಾಗಿ ಈ ಋತುವಲ್ಲಿ ವಾತ ಜಾಸ್ತಿ ಆಗದೆ ಇರೋ ಹಾಗೆ ನಾವು ನೋಡ್ಕೊಳ್ಬೇಕು. ಅದೇ ಅದೇ ಸರಿಸಮವಾಗಿ ಪಿತ್ತ ಕಫವನ್ನು ನೋಡ್ಕೊಳ್ಬೇಕು. ಯಾಕೆಂದ್ರೆ ಮೊದಲೇ ಹೇಳಿದ ಹಾಗೆ ತ್ರಿದೋಷ ಪ್ರಕೋಪ ಆಗಿರುತ್ತೆ ಈ ಋತುವಲ್ಲಿ. ಮಧುರ ಆಮ್ಲ ಲವಣ ಜಾಸ್ತಿ ತಗೊಳ್ಬೇಕು ಅಂತ ಹೇಳ್ತಾರೆ. ಈಗ ನಾವು ಪೇಷಂಟ್ಸಿಗೆ ಹಾಗೆ ಹೇಳಲಿಕ್ಕೆ ಆಗುದಿಲ್ಲ, ಅಥವಾ ಯಾರಾದ್ರೂ ಬಂದು ನಾನು ವರ್ಷ ಋತುವಲ್ಲಿ ಏನ್ ಮಾಡ್ಬೇಕು ಅಂದ್ರೆ ನೀವು ಮಧುರ ಆಮ್ಲ ಲವಣ ತಗೊಳ್ಳಿ ಅಂತ ಹೇಳಲಿಕ್ಕಾಗಲ್ಲ. ಏನ್ ಹೇಳ್ಬೋದು ಅವರಿಗೆ? ಆಹಾರದಲ್ಲಿ ಸಿಂಪಲ್ ಆಗಿ ಹೇಳ್ಬೋದು ಅಂದ್ರೆ ಸೂಪ್ಗಳನ್ನ ಕುಡಿಬೇಕು ಅವ್ರು ಇವಾಗ. ಅದರಲ್ಲಿಯೂ ಯಾವ ಥರ ಇರಬೇಕು, ನಮ್ಮಲ್ಲಿ ಒಂದು ಲಿಸ್ಟ್ ಇದೆ ಮೆಡಿಸಿನ್, ಅಂದ್ರೆ ಆಹಾರ ರೂಪಿ ದ್ರವ್ಯಗಳು ಯಾವುದು ಔಷಧವಾಗಿಯೂ ಕೂಡ ಪರಿಣಾಮ ಇರುತ್ತೆ. ಉದಾಹರಣೆಗೆ ಇವಾಗ ಈ ಈ ಋತುವಲ್ಲಿ ಹುರುಳಿ ಕಟ್ಸಾರು ತಗೊಳ್ಳಿ ಅಂತ ಹೇಳ್ತಾರೆ. ಯಾಕೆಂದ್ರೆ ಹುರುಳಿ ಒಳಗಿಂದ ಬೆಚ್ಚಗಿಡತ್ತೆ ನಮ್ಮನ್ನ. ಅದೇ ಗ್ರೀಷ್ಮದಲ್ಲಿ ಅಂದ್ರೆ ಹಿಂದೆ ಹೋದಂಥ ಒಂದು ಋತು ಏನಿದೆ ಸಮ್ಮರ್ ಸೀಸನ್, ಅದರಲ್ಲಿ ಹುರುಳಿ ಮುಟ್ಲೂಬಾರ್ದು. ಈ ಋತುವಲ್ಲಿ ಹುರುಳಿ ಸಾರು ತಿನ್ನಿ ಅಂತ ಹೇಳ್ತಾರೆ. ಸೂಪ್ ಅಂದ್ರೇನೆ ಅದು, ಆ ಬಸ್ಸಾರು ಏನಿರುತ್ತಲ್ಲ ಆ ಕಾನ್ಸೆಪ್ಟೇ ಸೂಪ್. ಅದ ಅದರ ಜೊತೆಗೆ ಮೂಲಂಗಿ ಯೂಷ ಅಂತ ಹೇಳ್ತೀವಿ ನಾವು. ಅಂದ್ರೆ ಇದೇ ರೀತಿ ಸಂಸ್ಕೃತ ಅಂದ್ರೆ ಒಂದು ಮೂಲಂಗಿಯನ್ನ ಬೇಯಿಸಿ ಅದರಿಂದ ಬರೋಂಥ ಏನು ಮೇಲೆ ನಿಂತಿರುವಂಥ ರಸ ಇರುತ್ತಲ್ಲ ಅದಕ್ಕೆ ಒಗ್ಗರಣೆ ಹಾಕಿ ತಗೊಳ್ಳುವಂಥದ್ದು. ಯಾಕೆಂದ್ರೆ ವಾತವನ್ನ ಕಂಟ್ರೋಲಲ್ಲಿ ಇಡಬೇಕು ಅಂದ್ರೆ ಅದು ಬಿಸಿ ಇರಬೇಕು, ಸ್ವಲ್ಪ ಸ್ನೇಹ ಇರಬೇಕು. ಸ್ನೇಹ ಅಂದ್ರೆ ಒಗ್ಗರಣೆ ಆಗಿರ್ಬೋದು, ಕಾಯಿ ತುರಿ ಆಗಿರ್ಬೋದು, ಅಂಥದ್ದು ಇದ್ದಷ್ಟು ವಾತವನ್ನ ಕಂಟ್ರೋಲಲ್ಲಿ ಇಡ್ಬೋದು. ಹಾಗಾಗಿ ಒಂದು ಮೂಲಂಗಿ ಸಾರು, ಅದಕ್ಕೆ ನೀವು ಚೆನ್ನಾಗಿ ಬೆಳ್ಳುಳ್ಳಿ ಒಗ್ಗರಣೆ, ಇಂಗಿನ ಒಗ್ಗರಣೆ ಕೊಟ್ಟರೆ ಅದೇ ಸೂಪ್ ಆ್ಯಕ್ಚುಲಿ. ಅಥವಾ ಗಾರ್ಲಿಕ್ ರಸಮ್ ಇರ್ಬೋದು ಬೆಳ್ಳುಳ್ಳಿದು, ಅಥವಾ ನಮ್ಮ ಲೆಮನ್ ರಸಮ್ ಏನು ಮಾಡ್ತೀವಿ, ನಿಂಬೆ ಹುಳಿ, ಹುಷಾರಿಲ್ಲದಾಗ ಜ್ವರ ಶೀತ ಅನ್ನುವಾಗ ಏನು ಮಾಡ್ತೀವಿ, ಕಾಳು ಮೆಣಸಿನ ರಸಮ್, ಅದೆಲ್ಲ ಈ ಋತುವಲ್ಲಿ ಹಿತಕರ. ಇಷ್ಟೊತ್ತು ನಾವು ತರಕಾರಿಗಳ ಬಗ್ಗೆ ಮಾತಾಡಿದ್ವಿ. ಹಾಗಾದ್ರೆ ನಾನ್ ವೆಜ್ ತಿನ್ನೋರಿಗೆ ಏನು ಇಲ್ವಾ ವರ್ಷ ಋತುವಲ್ಲಿ ಅಂತ ಡೌಟ್ ಬಂದೇ ಬರುತ್ತೆ ನಿಮ್ಗೆಲ್ಲರಿಗೂ. ಆಯುರ್ವೇದ ಏನು ಹೇಳುತ್ತೆ, ಆದಷ್ಟು ಈ ಋತುವಲ್ಲಿ ಗ್ರಿಲ್ಡ್ ಏನೇ ತಿನ್ಬೋದು ನೀವು ಅಂತ. ಯಾಕೆಂದ್ರೆ ಗ್ರಿಲ್ ಮಾಡಿದಷ್ಟು ಅದು ಲಘು ಆಗ್ತಾ ಹೋಗುತ್ತೆ. ಸೊ ನೀವು ನಾನ್ ವೆಜ್ ಸೂಪ್ಗಳೇನಿದೆ ಅದನ್ನೆಲ್ಲ ತಗೊಳ್ಬೋದು. ಆ್ಯಸ್ ವೆಜಿಟೇಬಲ್ ಸೂಪ್ ಹೇಗೆ ಹೇಳಿದ್ವಲ್ಲ ಹಾಗೆ ನಾನ್ ವೆಜ್ ಸೂಪ್ಗಳನ್ನು ತಗೊಳ್ಬೋದು. ಮತ್ತೆ ಏನೇ ನಾನ್ ನಾನ್ ವೆಜ್ ತಗೊಳ್ಳೋದಿದ್ರೂ ಕೂಡ ಗ್ರಿಲ್ ಮಾಡಿ ತಗೊಳ್ಳಿ ಅಂತ ಹೇಳ್ತಾರೆ. ಮತ್ತೆ ಫಿಶ್, ಯಾಕೆಂದರೆ ಇರೋದ್ರಲ್ಲಿ ತುಂಬ ಲಘು ಮೀನಿಂದು, ಹಾಗಾಗಿ ಯಾವುದೇ ಐಟಮ್ ಗ್ರಿಲ್ಡ್ ಇರ್ಬೋದು ಅಥವಾ ಫಿಶ್ ಇಂದಿರ್ಬೋದು, ಈ ಋತುವಲ್ಲಿ ಸ್ವಲ್ಪ ಮಟ್ಟಿಗೆ ತಿನ್ಬೋದು. ಇದಲ್ಲದೆ ನೀವು ಕೇಳಿರ್ಬೋದು ಚಾತುರ್ಮಾಸ್ಯ ವ್ರತ ಅಂತ. ಅದು ಯಾಕೆ ಮಾಡೋದು ಅಂದರೆ ಈ ಋತುಗಳಲ್ಲಿ, ಈ ವರ್ಷ ಋತುವಿಂದ ಹಿಡಿದು ಇನ್ನೂ ಎರಡು ಋತುಗಳು ಅಂದರೆ ಈ ವರ್ಷ ನೆಕ್ಸ್ಟ್ ಬರುವಂಥ ಋತುವಲ್ಲಿ ಆದಷ್ಟು ಕೆಲವೊಂದು ತರಕಾರಿಗಳನ್ನ ಬಿಡಿ ಅಂತ ಹೇಳ್ತಾರೆ ಈ ಚಾತುರ್ಮಾಸ್ಯದಲ್ಲಿ. ಹಾಗೆ ವರ್ಷ ಋತುವಲ್ಲಿ ಗೆಡ್ಡೆ ಗೆಣಸುಗಳನ್ನ ಬಿಡಬೇಕು, ಸೊಪ್ಪುಗಳನ್ನ ಬಿಡಬೇಕು. ಯಾಕೆ ಅಂದರೆ ತುಂಬ ಮಳೆ ಆಗೋದ್ರಿಂದ ಮಣ್ಣಿನಲ್ಲಿರುವಂಥ ಕ್ವಾಲಿಟಿ ತುಂಬ ಕಡಿಮೆ ಆಗಿರುತ್ತೆ. ಹಾಗಾಗಿ ಯಾವುದೇ ಗೆಡ್ಡೆ ಗೆಣಸು ತಿಂದ್ರೂ ಅದರಲ್ಲಿ ಅಷ್ಟು ಫಲವತ್ತತೆ ಇರೋದಿಲ್ಲ. ಈ ಋತುವಲ್ಲಿ ಗೆಡ್ಡೆ ಗೆಣಸು ಮತ್ತು ಸೊಪ್ಪು ಬೇಡ ಅಂತ ಆಚಾರ್ಯರು ಹೇಳಿದ್ದಾರೆ. ಹಾಗಾಗಿ ಈ ಋತುವಲ್ಲಿ ಸಲಾಡನ್ನು ಅವಾಯ್ಡ್ ಮಾಡಿ, ಫ್ರೆಶ್ ಜ್ಯೂಸ್ಗಳನ್ನು ಅವಾಯ್ಡ್ ಮಾಡಿ, ಮತ್ತು ಬೇಯಿಸದೇ ಇರುವಂತಹ ತರಕಾರಿಗಳನ್ನು ದಯವಿಟ್ಟು ಆದಷ್ಟು ಅವಾಯ್ಡ್ ಮಾಡಿ. ಇದರ ಜೊತೆಗೆ ಮಳೆ ಶುರುವಾಗ್ತಿದ್ದ ಹಾಗೆ ನದಿಯಲ್ಲಿರುವಂತಹ ನೀರು ಕೂಡ ಕಲುಷಿತಗೊಳ್ಳುತ್ತೆ. ಹಾಗಾಗಿ ನಮ್ಮ ಓವರ್ ಹೆಡ್ ಟ್ಯಾಂಕ್ಗಳು ಅಥವಾ ನಾವು ಯಾವುದೇ ನೀರಿನ ಮೂಲ ಇದ್ರೂ ಕಲುಷಿತಗೊಂಡಿರುತ್ತೆ. ಯಾಕೆ ಅಂದರೆ ಮಳೆ ನೀರಿನ ಜೊತೆಗೆ ಮಣ್ಣು, ಕಸ, ಕಡ್ಡಿಗಳು ಕೂಡ ಅದ್ರ ಜೊತೆ ಬಂದಿರೋದ್ರಿಂದ. ಹಾಗಾಗಿ ಈ ಋತುವಲ್ಲಿ ಆದಷ್ಟು ಕಾದಾರಿದ ನೀರು ಕುಡಿಬೇಕು. ಅದರ ಜೊತೆಗೆ ಆಯುರ್ವೇದ ಏನು ಹೇಳುತ್ತೆ ಅಂದರೆ ಇನ್ಫ್ಯೂಸ್ಡ್ ವಾಟರ್ಸ್. ಉದಾಹರಣೆಗೆ ನೀರು ಕುದಿಸುವಾಗ ಒಂದು ಕಾಲು ಇಂಚು ಶುಂಠಿ ಜಜ್ಜಿ ಹಾಕಿ ಆ ನೀರನ್ನು ಕುಡಿಬೋದು, ಅಥವಾ ಧನಿಯಾ ಜೀರಿಗೆ ಹಾಕಿ ಕುದಿಸಿರುವಂಥ ನೀರಿರ್ಬೋದು, ಪುದೀನ ಹಾಕಿ ಕುದಿಸಿರುವಂಥ ನೀರಿರ್ಬೋದು. ಈ ನೀರನ್ನು ಕುಡಿದಷ್ಟು ವಾತ ಕಂಟ್ರೋಲಲ್ಲಿ ಇರುತ್ತೆ. ಸೊ ಆಹಾರದಲ್ಲಿ ವೆರೈಟೀಸ್ ಆಫ್ ಸೂಪ್ ಕುಡಿಬೋದು, ಕಾದಾರಿದ ನೀರು ಕುಡಿಬೋದು, ಕಷಾಯ, ಕಾಫಿ ಟೀ ಬದಲಿಗೆ ಆದಷ್ಟು ನಾವು ನೋಡ್ತೀವಿ ಈ ಸೀಸನ್ನಲ್ಲಿ ಎಲ್ಲ ದರ್ಶಿನಿಗಳ ಎದುರುಗಡೆ ಗುಂಪು ಗುಂಪಾಗಿ ಜನ ನಿಂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ. ಯಾಕೆಂದರೆ ಈ ಆ ಋತುವಿಗೆ ಅದು ಚೆನ್ನಾಗಿ ಅನ್ಸುತ್ತೆ, ಆದರೆ ದೇಹಕ್ಕೆ ಅದಕ್ಕಿಂತವಾಗಿಯೂ ಹೆಚ್ಚಾಗಿ ಕಷಾಯ ಕುಡಿದಷ್ಟು ಒಳ್ಳೆಯದು. ಯಾಕೆಂದರೆ ಈ ಕಷಾಯ ಕುಡಿದಾಗ ನಮ್ಮ ದೇಹದಲ್ಲಿರುವಂತಹ ಬಲ ಕೂಡ ಎಷ್ಟು ಚೆನ್ನಾಗಾಗತ್ತೆ ಅಂದರೆ ಈ ಋತುವಲ್ಲಿ ಬರುವಂತಹ ಎಲ್ಲ ಜನಪದೋಧ್ವಂಸ ಕಾಯಿಲೆಗಳು ಅಂತ ಹೇಳ್ತೀವಿ. ಅಂದರೆ ಉದಾಹರಣೆಗೆ ಜ್ವರ ಇರ್ಬೋದು, ಶೀತ, ಕೆಮ್ಮು, ನೆಗಡಿ ಇಂಥ ಎಲ್ಲ ಕಾಯಿಲೆಗಳನ್ನು ತಡೆಗಟ್ಟಬಹುದಾದಂಥ ಸುಲಭ ರೀತಿ ಅಂದರೆ ಕಷಾಯ ಕುಡಿಯುವಂಥದ್ದು. ಹಾಗಾಗಿ ಆಹಾರದಲ್ಲಿ ಸೂಪ್ಗಳು ಅಥವಾ ಲಘುವಾಗಿರಬೇಕು ಆಹಾರ. ಅಂದರೆ ಮೊಸರು ಅಥವಾ ಪನ್ನೀರ್ ಇಂಥವುಗಳನ್ನು ಆದಷ್ಟು ಕಡಿಮೆ ಮಾಡಿ ಬೇಗ ಪಚನಗೊಳ್ಳುವಂತಹ ಆಹಾರಗಳನ್ನ ತಗೊಳ್ಬೇಕು. ಮತ್ತು ಕಾದಾರಿದ ನೀರನ್ನೇ ಕುಡಿಬೇಕು. ಮೊಸರಿನ ಬದಲಿಗೆ ಮಜ್ಜಿಗೆ, ಅದರಲ್ಲಿಯೂ ಚೆನ್ನಾಗಿ ಇಂಗು ಹಾಕಿ ಒಗ್ಗರಣೆ ಹಾಕಿರುವಂತಹ ಮಜ್ಜಿಗೆ ಕುಡಿದಷ್ಟು ಒಳ್ಳೆಯದು. ಹಣ್ಣಲ್ಲಿ ತುಂಬ ಮಧುರವಾಗಿರುವಂಥ ಹಣ್ಣುಗಳು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದರೆ ಕಫ ಕೂಡ ಈ ಋತುವಲ್ಲಿ ಜಾಸ್ತಿ ಇರೋದ್ರಿಂದ ಏಲಕ್ಕಿ ಬಾಳೆಹಣ್ಣಿರ್ಬೋದು, ಮೋಸಂಬಿ ಇರ್ಬೋದು. ಯಾಕೆಂದರೆ ಸಿದ್ಧಾಂತ ಹೇಳಿದ ಹಾಗೆ ಮಧುರ ಅಮ್ಲ ಲವಣ ಇರಬೇಕು ಅಂತ ಹೇಳುತ್ತೆ. ಮತ್ತೆ ಕಾಯಿಲೆಗಳನ್ನು ನಾವು ತಡೆಗಟ್ಟಬೇಕು ಈ ಋತುವಲ್ಲಿ ಅಂದರೆ ಲವಣಾರ್ದ್ರಕ ಭಕ್ಷಣಂ, ಅಂದರೆ ಭೋಜನಾಗ್ರೆ ಸದಾಪತ್ಯಂ ಲವಣಾರ್ದ್ರಕ ಭಕ್ಷಣಂ ಅಂತ ಹೇಳ್ತಾರೆ. ಅಂದರೆ ಊಟಕ್ಕಿಂತ ಮೊದಲು ಯಾವಾಗಲೂ ಕೂಡ ಒಂದು ಸಣ್ಣ ತುಂಡು ಶುಂಠಿ, ಅದಕ್ಕೊಂದು ಸ್ವಲ್ಪ ಸೈಂಧವ ಲವಣ ಹಾಕಿಕೊಂಡು ಚರ್ವಣ ಮಾಡಿ ತಿನ್ನಬೇಕು. ಅಂದರೆ ನೀವು ಬೇರೆ ಯಾವುದೇ ಫಾರ್ಮಲ್ಲಿ ಅಲ್ಲ, ಜಗ್ದು ತಿನ್ನಬೇಕು. ಅದಾದ ನಂತರ ಊಟ ಮಾಡಿದರೆ ಪಚನ ಕ್ರಿಯೆ ಚೆನ್ನಾಗಾಗತ್ತೆ ಅಂತ. ಹಾಗಾಗಿ ಈ ಋತುವಿನಲ್ಲಿ ಅದು ತುಂಬ ತುಂಬ ಒಳ್ಳೆಯದು. ಈ ರೀತಿ ಆಹಾರ ಮತ್ತು ನಮ್ಮ ನೀರು ಹೇಗಿರಬೇಕು, ಮತ್ತು ಯಾವುದರಿಂದಾಗಿ ಕಾಯಿಲೆ ಕಡಿಮೆ ಮಾಡ್ಕೊಳ್ಬೋದು, ಇದು ಮೂರನ್ನು ಹೇಳಿದೆ. ಇನ್ನು ವಿಹಾರಕ್ಕೆ ಬಂದರೆ ಈ ಋತುವಲ್ಲಿ ಆಚಾರ್ಯರು ಹೇಳ್ತಾರೆ ಪಾದತ್ರ ಹಾಕಬೇಕು ಅಂತ. ಅಂದರೆ ಎಲ್ಲಿಯೇ ಹೋಗಿ ನೀವು ಸ್ಯಾಂಡಲ್ಸ್ ಇರಬೇಕು ನಿಮ್ಮ ಕಾಲಲ್ಲಿ. ಯಾಕೆಂದರೆ ಈ ಋತುವಲ್ಲಿ ನೀವು ನೋಡ್ಬೋದು, ಬೆರಳಿನ ಮಧ್ಯದಲ್ಲಿ ಫಂಗಸ್ ಡೆವಲಪ್ ಆಗುವಂಥದ್ದಿರ್ಬೋದು, ಅಥವಾ ಬೇರೆ ರೀತಿ ಚರ್ಮ ಕಾಯಿಲೆಗಳು ಬರುವಂಥದ್ದಿರ್ಬೋದು. ಕಾಲಿಂದಾಗಿ ತುಂಬ ಜಾಸ್ತಿ ಅದು, ಅಂದರೆ ಮಳೆ ನೀರು ತಾಗಿ ತಾಗಿ. ಹಾಗಾಗಿ ಈ ಋತುವಲ್ಲಿ ಮಳೆ ನೀರು ತಾಗದ ಹಾಗೆ ಯಾವಾಗಲೂ ಫುಟ್ವೇರ್ ಹಾಕಬೇಕು ಅಂತ ಹೇಳ್ತಾರೆ. ಇನ್ನೊಂದು ಉಣ್ಣೆ ವಸ್ತ್ರ ಹಾಕಬೇಕು. ಅಂದರೆ ನೀವು ಹಿಂದಿನ ಋತುವಲ್ಲಿ ಏನು ಮಾಡಿದ್ರಿ, ಸಮ್ಮರಲ್ಲಿ ಆದಷ್ಟು ಕಾಟನ್ ಡ್ರೆಸ್ಸಸ್ ಇರ್ಬೋದು ಅಥವಾ ಕಂಫರ್ಟೇಬಲ್ ಆಗಿರುವಂಥದ್ದು, ಸ್ಲೀವ್ಲೆಸ್ ಇರ್ಬೋದು, ಇಂಥದ್ದು ಹಾಕಿ ನೀವು ಆ ಋತುವನ್ನು ಕಳೆದಿದ್ದೀರ. ಆದರೆ ಅದು ಈ ಋತುಗೆ ಅನ್ವಯಿಸೋದಿಲ್ಲ. ಯಾಕೆಂದರೆ ಈ ಋತುವಲ್ಲಿ ಭೂಭಾಷ್ಪ ಇರುತ್ತೆ, ಅಂದರೆ ಮಾಯಿಶ್ಚರ್ ಜಾಸ್ತಿ, ಅದರ ಜೊತೆಗೆ ಥಂಡಿ ಹವೆ, ಆಷಾಢದ ಹವೆ ಗಾಳಿ ಹೊಡಿತಾ ಇರುತ್ತೆ. ಹಾಗಾಗಿ ಆದಷ್ಟು ಉಣ್ಣೆ ಬಟ್ಟೆ ಹಾಕಲಿಕ್ಕೆ ಹೇಳ್ತಾರೆ. ದಪ್ಪಗಿನ ಬಟ್ಟೆ ಹಾಕಬೇಕು, ಮಳೆಯಲ್ಲಿ ನೆನಿಬಾರ್ದು. ಮತ್ತೆ ಪ್ರವಾತ ಅಂತ ಹೇಳ್ತೀವಿ. ಪ್ರವಾತ ಅಂದರೆ ತಣ್ಣಗೆ ಬೀಸುವಂಥ ಗಾಳಿ, ಅದನ್ನು ಅವಾಯ್ಡ್ ಮಾಡಬೇಕು ಅಂತ ಹೇಳ್ತಾರೆ. ಯಾಕೆ ಅಂದರೆ ಈ ಋತುವಲ್ಲಿ ನಾವು ಇನ್ನೊಂದು ಏನು ನೋಡ್ತೇವೆ ಅಂದರೆ ಟೂ ವೀಲರಲ್ಲಿ ಹೋಗ್ತಾ ಇರೋರು ವಿತೌಟ್ ಹೆಲ್ಮೆಟ್, ಆ ಬೆಳಗಿನ ನಾಲ್ಕು ಗಂಟೆ ಐದು ಗಂಟೆಗೆಲ್ಲ ಜಾಬಿಗೆ ಹೋಗುವವರು ಆದಷ್ಟು ಬೆಚ್ಚಗಿರಬೇಕು ಅಂತ. ಯಾಕೆಂದರೆ ಈ ಸೀಸನಲ್ಲಿ ಆ ಹೊಡೆಯುವಂಥ ತಣ್ಣಗಿನ ಗಾಳಿ ಏನಿದೆಯಲ್ಲ ಅದರಿಂದಾಗಿ ತುಂಬ ವಾತವಿಕಾರಗಳು ಬರುತ್ತೆ. ಅದರಲ್ಲಿ ಒಂದು ಮುಖ್ಯವಾದದ್ದು ಅಂದರೆ ಅರ್ಧಿತ ಅಂತ ಹೇಳ್ತೀವಿ, ಅಂದರೆ ಫೇಶಿಯಲ್ ಪ್ಯಾರಾಲಿಸಿಸ್. ಇದು ತುಂಬ ಜನರಲ್ಲಿ ನಾವು ನೋಡ್ತೀವಿ. ತುಂಬ ಕಾಮನ್ ಆಗಿ ಅಂದರೆ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರೋರು ಕಿಟಕಿ ಓಪನ್ ಮಾಡಿಕೊಂಡು ಅರ್ಲಿ ಮಾರ್ನಿಂಗ್ ಜರ್ನಿ ಮಾಡುವಂಥವ್ರಲ್ಲಿ. ಹಾಗಾಗಿ ಆಯುರ್ವೇದ ಏನು ಹೇಳುತ್ತೆ, ಪ್ರವಾತ ಈ ಋತುವಲ್ಲಿ ಬೇಡ ಅಂತ. ಹಾಗಾಗಿ ಉಣ್ಣೆ ಬಸ್ ಬಟ್ಟೆಯನ್ನು ಹಾಕಿ, ವಸ್ತ್ರವನ್ನು ಹಾಕಿ ಬೆಚ್ಚಗಿರಬೇಕು, ಪಾದತ್ರ ಹಾಕಬೇಕು, ಯಾವಾಗಲೂ ಕೊಡೆ ಇರಬೇಕು. ಇದು ಹಾಸ್ಯಾಸ್ಪದ ಅನ್ಸ್ಬೋದು, ಕೊಡೆ ತಗೊಂಡೋಗೋದು ಏನು ವಿಶೇಷವಾಗಿ ಹೇಳ್ತಾರೆ ಅಂತ. ಆದರೆ ಎಷ್ಟೋ ಸರ್ತಿ ನಾವು ನೋಡಿದ್ದೀವಿ, ನಮ್ಮ ಜೊತೆನೂ ಹಾಗಾಗಿರೋದು. ನಾವು ಬಿಸಿಲಿದೆ ಅಂತ ಹೋಗಿರ್ತೀವಿ, ಮೋಡ ಯಾವಾಗ ಬರುತ್ತೆ ಅಂತ ಗೊತ್ತಾಗಲ್ಲ, ಮಳೆಯಲ್ಲಿ ನೆಂದು ಕೂಡ ಬರ್ತೀವಿ. ಹಾಗಾಗಿ ಆಚಾರ್ಯರು ಹೇಳ್ತಾರೆ, ಈ ಋತುವಲ್ಲಿ ಕೊಡೆ, ಕಾಲಿಗೆ ಸ್ಯಾಂಡಲ್ಸ್ ಇಲ್ಲದೆ ಹೊರಗೆ ಹೋಗಬೇಡಿ, ಬೆಚ್ಚಗಿರಬೇಕು. ಮತ್ತೆ ಇಷ್ಟು ಸೀಸನ್ ಅಂದರೆ ಈಗ ಸಮ್ಮರ್ವರೆಗೆ ನಾವು ಎ ಸಿ, ಫ್ಯಾನ್ ಅಥವಾ ಕೂಲರ್ಗಳನ್ನು ಯೂಸ್ ಮಾಡಿದ್ದೆವು. ಈ ಋತುವಲ್ಲಿ ಹೇಳ್ತಾರೆ ಹೀಟರ್ಸ್ ಯೂಸ್ ಮಾಡಿ ಅಂತ, ಅಂದರೆ ಇಂಡೋರ್ ಹೀಟರ್ಸ್. ಯಾಕೆಂದರೆ ಎಷ್ಟು ಹ್ಯುಮಿಡಿಟಿ ಒಳಗಡೆ ಕಲೆಕ್ಟ್ ಆಗತ್ತೆ ಅಂದರೆ ನಮ್ಮ ಉಸಿರಾಡುವಂಥ ಗಾಳಿಯಲ್ಲಿ ಕೂಡ ಕೀಟಾಣುಗಳು ಬರ್ತಾ ಇರುತ್ತೆ. ಹಾಗಾಗಿ ಆದಷ್ಟು ಬೆಚ್ಚಗಿರಬೇಕು ನೀವಿರುವ ಎನ್ವೈರ್ನಮೆಂಟ್, ಹಾಗಾಗಿ ಹೀಟರ್ನ ಯೂಸ್ ಮಾಡಿ ಅಂತ ಹೇಳ್ತಾರೆ. ಮತ್ತು ಇಡೀ ಒಂದು ವರ್ಷದಲ್ಲಿ ಆಯುರ್ವೇದದಲ್ಲಿ ಹಗಲು ಮಲಗಲಿಕ್ಕೆ ಅಂತ ಒಂದು ಡಿಸ್ಕೌಂಟ್ ಕೊಟ್ಟಿರ್ತಾರೆ ಆಚಾರ್ಯರು, ಅದು ಸಮ್ಮರಲ್ಲಿ. ಗ್ರೀಷ್ಮದಲ್ಲಿ ಹಗಲಲ್ಲಿ ಮಲಗಬಹುದು ಅಂತ. ಆದರೆ ವರ್ಷ ಋತು ಬರ್ತಿದ್ದ ಹಾಗೆ ನಾವು ತಿಳ್ಕೊಳ್ಬೇಕೇನು ಅಂದರೆ ಈ ಋತುವಿನಿಂದ ಮುಂದಿನ ಗ್ರೀಷ್ಮದವರೆಗೆ ಹಗಲಲ್ಲಿ ಮಲಗುವ ಹಾಗೆ ಇಲ್ಲ. ಯಾಕೆಂದರೆ ಆಲ್ರೆಡಿ ಹೊರಗಡೆ ಜಗತ್ತಲ್ಲಿ ಕ್ಲೇದ ಜಾಸ್ತಿ ಇದೆ, ಅಂದರೆ ಮಾಯಿಶ್ಚರ್ ಜಾಸ್ತಿ ಇದೆ. ದೇಹದೊಳಗೆ ಹಗಲಲ್ಲಿ ಮಲಗಿದ್ರೆ ಕ್ಲೇದ ಜಾಸ್ತಿ ಆಗತ್ತೆ. ಅದರಿಂದಾಗಿ ಬೇರೆ ಬೇರೆ ರೀತಿ ಕಾಯಿಲೆಗಳು ಬರೋದ್ರಿಂದ ಆದಷ್ಟು ಹಗಲಲ್ಲಿ ಮಲಗಬೇಡಿ. ಹಗಲಲ್ಲಿ ಮಲಗೋದಿದ್ರೂ ಕೂಡ ರಿಕ್ಲೈನಿಂಗ್ ಪೊಸಿಷನಲ್ಲಿ ಮಲಗಬೇಕು. ಅದು ಹಿಂದ ದಿನ ಹಿಂದಿನ ದಿನ ರಾತ್ರಿ ನಿದ್ರೆ ಆಗಿಲ್ಲ ಅಥವಾ ಬೇರೆ ಯಾವುದೇ ಕಾರಣದಿಂದ ಡಿಸ್ಟರ್ಬ್ಡ್ ಸ್ಲೀಪ್ ಇತ್ತು ಅಂದರೆ ಮಾತ್ರ ಹಗಲಲ್ಲಿ ಮಲಗಬೇಕು, ಅದು ರಿಕ್ಲೈನಿಂಗಲ್ಲಿ. ಇಲ್ಲದಿದ್ದರೆ ಹಗಲಲ್ಲಿ ಮಲಗುವ ಹಾಗೇನೆ ಇಲ್ಲ ವರ್ಷ ಋತುವಲ್ಲಿ. ಇದಿಷ್ಟು ವರ್ಷ ಋತುವಲ್ಲಿ ಫಾಲೋ ಮಾಡಬೇಕಾಗಿರುವಂಥ ಆಹಾರ ಮತ್ತು ವಿಹಾರಗಳು.
ಮೇಡಮ್, ತುಂಬ ಸರಳವಾಗಿ ಎಲ್ರಿಗೂ ಅರ್ಥ ಆಗೋಂಗೆ ಚೆನ್ನಾಗಿ ಹೇಳಿದ್ದೀರಾ. ಅದರಲ್ಲೂ ಆಹಾರ ವಿಷಯದಲ್ಲಿ ನೀವು ಮನೇಲೇನೆ ಮಾಡೋ ಅಡುಗೆನಲ್ಲೇ ಯಾವ ರೀತಿಯಾದಂಥ ಎಚ್ಚರಿಕೆ ವಹಿಸಬೇಕು, ಯಾವುದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಕೊಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀರಾ. ಯಾಕಂದರೆ ದಿನನಿತ್ಯ ಮಾಡೋದು ರೂಟೀನ್ ಸೇಮ್, ಎಲ್ಲ ಋತುನಲ್ಲೂ ಒಂದೇ ಥರ ಮಾಡ್ಕೊಳ್ತಾ ಬಂದ್ಬಿಟ್ಟಿರ್ತಾರೆ. ಸೊ ಈ ವರ್ಷ ಋತುವಿನಲ್ಲಿ ಈ ಆಹಾರ ವಿಧಾನಗಳಿಗೆ ಜಾಸ್ತಿ ಒತ್ತು ಕೊಡೋದಕ್ಕೆ ಈಗ ಅವ್ರಿಗೂ ಚೆನ್ನಾಗಿ ತಿಳುವಳಿಕೆ ಬಂದಿದೆ ಅನಿಸುತ್ತೆ. ಸೊ ಕೊನೆಯದಾಗಿ ನಿಮ್ಮ ಈ ವರ್ಷ ಋತುವಿನ ಬಗ್ಗೆ ತ್ರೀ ಟೇಕ್ ಅವೇ ಮೆಸೇಜಸ್, ಮೂರು ತುಂಬ ಇಂಪಾರ್ಟೆಂಟ್, ಇಲ್ಲ ಇದು ಗಮನದಲ್ಲಿ ಇಟ್ಕೊಳ್ಳೇಬೇಕು ಅಂತಂದ್ರೆ ಯಾವ ಮೂರು ಅಂತ ಹೇಳ್ತೀರಾ?
ಮೊದಲನೇದಾಗಿ ಇಷ್ಟು ದಿನ ಏನು ಮಾಡ್ತಿದ್ದೆವು ಅದನ್ನು ಮರಿಬೇಕು ನಾವು. ಅಂದರೆ ಸಮ್ಮರಲ್ಲಿ ಏನು ಮಾಡ್ತಿದ್ದೆವು ಅದನ್ನು ಮರಿಬೇಕು, ಮುಂದಿನ ಋತು ಏನು ಅದನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯ ವಾತವನ್ನು ಅಗ್ರಿವೇಟ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು. ಅದು ಹೇಗೆ ಸಾಧ್ಯ ಅಂದರೆ ಸಿಂಪಲ್ ಟ್ರಿಕ್ ಅಂದರೆ ಏನೇ ಊಟ ಮಾಡಿದರೂ ಬಿಸಿ ಇರಲಿ. ಇವಾಗ ಬಿಸಿ ಊಟ ಅಂದ ತಕ್ಷಣ ಆಫೀಸಿಗೆ ಹೋಗೋರು ಹೇಗೆ ಅಥವಾ ಸ್ಕೂಲಿಗೆ ಹೋಗೋ ಮಕ್ಳದ್ದು ಹೇಗೆ ಅಂತ ಅನ್ಸ್ಬೋದು. ಈಗ ತುಂಬ ಎಲ್ಲ ಆಪ್ಷನ್ ಬಂದಿದೆ. ವಯಾ ಬಾಕ್ಸ್ ಅಂತ ಒಂದಿದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಪ್ರಾಕ್ಟಿಕಲ್ ಆಗಿ ಇರಬೇಕು ನಾವು. ಪೇಷಂಟ್ ಬಂದ ತಕ್ಷಣ ಬಿಸಿ ಊಟ ಮಾಡಿ ಅಂದರೆ ಬೆಳಗ್ಗೆ ಆಫೀಸಿಗೆ ಹೋಗೋರು ಮಧ್ಯಾಹ್ನ ತನಕ ಬಿಸಿ ಹೇಗೆ ಅಂತ ಆಗತ್ತಲ್ಲ. ಸೊ ತುಂಬ ಆಪ್ಷನ್ಸ್ ಇದೆ ಇವಾಗ. ಲಂಚ್ ಬಾಕ್ಸಸ್ಸಲ್ಲಿ ಕೂಡ ಹಾಟ್ ಬಾಕ್ಸ್ ಅಂತಂದರೆ ವಯಾ ಬಾಕ್ಸ್ ಬಂದಿದೆ. ಅಥವಾ ಇನ್ನೊಂದು there is a company where ಅವರು ಫಸ್ಟಿಗೆ ಆ ಲಂಚ್ ಬಾಕ್ಸ್ ಒಳಗೆ ಬಿಸಿ ನೀರು ಹಾಕಬೇಕು ಕುದೀತಾ ಇರೋದನ್ನು, ಅದನ್ನು ತೆಗೆದು ನಮ್ಗೆ ಯಾವ್ದು ಊಟ ಬೇಕು ಅದರಲ್ಲಿ ಹಾಕಿಟ್ರೆ ಒಂದು ಟೂ ತ್ರೀ ಅವರ್ಸ್ ಆದರೂ ಬಿಸಿ ಇರುತ್ತೆ. ಅಂಥ ಲಂಚ್ ಬಾಕ್ಸ್ಗಳನ್ನ ಯೂಸ್ ಮಾಡಿದರೆ ಅಟ್ಲೀಸ್ಟ್ ನಮ್ಮ ಸಿದ್ಧಾಂತಕ್ಕೆ ಸ್ವಲ್ಪವಾದರೂ ಹತ್ತಿರವಾಗಿರ್ಬೋದು ನಾವು.
ಆದಷ್ಟು ಬಿಸಿ ಊಟ ಮಾಡಿ, ಆದಷ್ಟು ಬಿಸಿ ನೀರು ಕುಡೀರಿ. ಈಗ ಊಟ ಬಿಸಿ ಇಲ್ಲ ಆಯಿತು, ಅಟ್ಲೀಸ್ಟ್ ಫ್ಲಾಸ್ಕಲ್ಲಿ ಬಿಸಿ ನೀರು ತಗೊಂಡು ಹೋಗಿರಿ. ಆ ತಣ್ಣಗಿರುವ ಊಟ ಮಾಡುವಾಗ್ಲೇ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಸಿಪ್ ವೈಸ್ ಬಿಸಿ ನೀರು ಕುಡಿತಾ ಇದ್ರೆ ಸ್ವಲ್ಪವಾದರೂ ಬೆಟರ್ ಅದು. ಮತ್ತು ಕಾಫಿ ಟೀ ಕಡಿಮೆ ಮಾಡಿ. ಈ ಋತುವಲ್ಲಿ ಕುಡಿಬೇಕು ಅನಿಸುತ್ತೆ, ಆದಷ್ಟು ಕಷಾಯ ಕುಡೀರಿ, ಅಥವಾ ಮೊದಲೇ ಹೇಳಿದಾಗೆ ಇನ್ಫ್ಯೂಸ್ಡ್ ವಾಟರ್ಸ್ ಅಂತ ಏನು ಹೇಳ್ತೀವಲ್ಲ ಅದನ್ನು ಕುಡೀರಿ. ಇನ್ನೊಂದು, ಬೆಚ್ಚಗಿನ ಬಟ್ಟೆ ಹಾಕಿ, ಆದಷ್ಟು ತಂಪು ಆಗದೇ ಇರೋ ಹಾಗೆ ದೇಹವನ್ನು ನೋಡ್ಕೊಳ್ಳಿ. ಮತ್ತು ಈ ಋತುವಲ್ಲಿ ಸಲಾಡ್ಗಳಾಗಲಿ ಅಥವಾ ಈ ತಮ್ ರೆಫ್ರಿಜರೇಟೆಡ್ ಏನೇ ಆಗಲಿ ಆದಷ್ಟು ಅವಾಯ್ಡ್ ಮಾಡಿ. ತುಂಬ ಹಗುರವಾಗಿ ಜೀರ್ಣವಾಗುವಂಥದ್ದು, ಅಂದರೆ ಪಚನಕ್ಕೆ ಕಷ್ಟ ಆಗಬಾರದು. ಉದಾಹರಣೆಗೆ ಮೊಸರು, ಅಂಥ ಎಲ್ಲ ಆಹಾರ ದ್ರವ್ಯಗಳನ್ನು ಬಿಟ್ಟು ಹಗುರವಾಗಿ ಪಚನ ಆಗುವಂಥ ಯಾವುದೇ ಆಹಾರ ತಗೊಂಡ್ರು ಈ ಋತುವಲ್ಲಿ ನಾವು ಆರೋಗ್ಯವಂತರಾಗಿರ್ಬೋದು. ಇದೆಲ್ಲದರ ಜೊತೆಗೆ ಎಲ್ಲದಕ್ಕಿಂತ ಮುಖ್ಯ, ದಿನನಿತ್ಯವೂ ಅಭ್ಯಂಗ ಮಾಡ್ಕೊಳ್ಬೇಕು, ಅದರಲ್ಲಿಯೂ ಬಿಸಿ ಎಣ್ಣೆಯಲ್ಲಿ. ಯಾಕೆ ಅಂದರೆ ವಾತವನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇರೋದು ಅಭ್ಯಂಗದಿಂದ ಮಾತ್ರ. ಅದರಲ್ಲಿಯೂ ಕೂಡ ಅಭ್ಯಂಗ ಮತ್ತು ಸಂವರ್ಧನ ಅಂತ ಹೇಳ್ತೀವಿ. ಅಂದರೆ ಎಣ್ಣೆ ಹಚ್ಚಿ ನಿಧಾನವಾಗಿ ಮರ್ದನ ಮಾಡಿಕೊಳ್ಳುವಂಥದ್ದು, ಅಂದರೆ ನಾವೇ ಮಸಾಜ್ ಮಾಡಿಕೊಂಡು ಬಿಸಿ ನೀರಲ್ಲಿ ಸ್ನಾನ ಮಾಡಿದರೆ ನಾವು ಇಂಟರ್ನಲಿ ಕೂಡ ವಾತವನ್ನು ಕಂಟ್ರೋಲಲ್ಲಿ ಇಡ್ತಾ ಇದ್ದೀವಿ ಥ್ರೂ ಆಹಾರ ಆ್ಯಂಡ್ ವಿಹಾರ. ಎಕ್ಸ್ಟರ್ನಲಿ ಬೈ ಅಭ್ಯಂಗ ನಾವು ವಾತವನ್ನು ಕಂಟ್ರೋಲಲ್ಲಿ ಇಡ್ಬೋದು. ಸೊ ಈ ಋತುವಲ್ಲಿ ವಾತವನ್ನು ಕಂಟ್ರೋಲಲ್ಲಿ ಇಡುವುದೇ ತುಂಬ ಪ್ರಾಮುಖ್ಯ. ಹಾಗಾಗಿ ಈ ಎಲ್ಲದನ್ನು ಫಾಲೋ ಮಾಡಿದಷ್ಟು ನಾವು ಆರೋಗ್ಯವಂತರಾಗಿರ್ತೇವೆ.
ತುಂಬ ಅಚ್ಚುಕಟ್ಟಾಗಿ ವಿವರಣೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್. ಸೊ ಬಹಳಷ್ಟು ಜನಕ್ಕೆ ಈ ಥರದಂಥ ಅದ್ಭುತವಾದಂಥ ತತ್ವಗಳು ಅಥವಾ ಸಿದ್ಧಾಂತಗಳ ನಮ್ಮ ಆಯುರ್ವೇದದಲ್ಲಿ ಇದೆ ಅಂತ ಗೊತ್ತೇ ಇರೋದಿಲ್ಲ. ಅದರಲ್ಲೂ ಈ ಋತುಚರ್ಯ ಅಂದರೆ ಕೂಡ ತೀರಾ ಇನ್ ಡೀಟೇಲ್ ಆಗಿ ಗೊತ್ತಿರಲ್ಲ. ಸೀಸನಲ್ ಚೇಂಜಸ್ ಇರುತ್ತೆ ಅಂತ ಗೊತ್ತಿರಬಹುದು, ಬಟ್ ಇನ್ ಡೀಟೇಲ್ ಆಗಿ ಸೀಸನಲ್ ಚೇಂಜಸ್ ಹೇಗಿರುತ್ತೆ, ಅದರಲ್ಲೂ ಎಸ್ಪೆಷಲಿ ವರ್ಷ ಋತು ಅಥವಾ ರೈನಿ ಸೀಸನ್ ಹೇಗಿರುತ್ತೆ, because rainy ಸೀಸನಲ್ಲಿ ತುಂಬ ರೀತಿಯಾದಂಥ ಕಾಯಿಲೆಗಳು, ಕೆಮ್ಮು, ಜ್ವರ, ನೆಗಡಿ, ಶೀತದಿಂದ ಹಿಡಿದು ಸ್ಪೈ ಇದು spinal disorders, musculoskeletal disorders, arthritic conditions, ಸಂಧಿಗಳ ನೋವು ಇರ್ಬೋದು, ಜಾಯಿಂಟ್ಸ್ ಪೇಯ್ನ್ ಇರ್ಬೋದು, ಅಷ್ಟೇ ಅಲ್ಲದೆ ಈವನ್ ಸ್ಕಿನ್ ಡಿಸೀಸಸ್ ಕೂಡ ಬಹಳಷ್ಟು ಕಾಮನ್ ಆಗಿರುತ್ತೆ. ಸೊ ಒಂದಲ್ಲ ಒಂದು ರೀತಿ ಯಾವುದಾದ್ರೂ ಒಂದು ಆರೋಗ್ಯ ಸಮಸ್ಯೆ ಈ ಎರಡು ತಿಂಗಳಲ್ಲಿ ಬಂದು ಹೋಗೇ ಹೋಗುತ್ತೆ ಪ್ರತಿಯೊಬ್ಬರಿಗೂ. ಸೊ ಈ ವರ್ಷ ಯಾರಿಗೂ ವರ್ಷ ಋತುವಿನಲ್ಲಿ ಆದಷ್ಟು ಕಾಯಿಲೆ ಬರ್ದಿರೋ ಹಾಗೆ ತಡೆಗಟ್ಕೊಳ್ಬೇಕು ಅಂತಂದರೆ ನಮ್ಮ ಡಾಕ್ಟರ್ ಅರ್ಚನಾ ಅವರು ಹೇಳಿರುವಂಥ ಸರಳವಾಗಿ ಇನ್ ಡೀಟೇಲ್ ಆಗಿ ಹೇಳಿರೋ ಎಲ್ಲ ಸೂತ್ರಗಳನ್ನ ನೀವು ಫಾಲೋ ಮಾಡ್ಕೊಳ್ತಾ ಬಂದರೆ ಖಂಡಿತ ನಿಮ್ಮ ರೈನಿ ಸೀಸನು ಹೆಲ್ದಿ ಸೀಸನ್ ಆಗಿರುತ್ತೆ. ಮೇಡಮ್, ನಮ್ಮ ಸಂಹಿತೆಗಳಲ್ಲಿ ಮತ್ತು ನಮ್ಮ ಆಚಾರ್ಯರು ಹೇಳಿರುವಂತಹ ಬಹಳಷ್ಟು ಸಿದ್ಧಾಂತಗಳನ್ನ, ತತ್ವಗಳು ಎಷ್ಟೋ ಜನಕ್ಕೆ, ಕಾಮನ್ ಪೀಪಲ್ಗೆ ಗೊತ್ತೇ ಇರೋದಿಲ್ಲ. ಕೆಲವೊಂದೊಂದು ಮಾತ್ರ ಈಗಿನ ಎಸ್ಪೆಷಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದೊಂದು ಇನ್ಫಾರ್ಮೇಷನ್ ಬರ್ತಿರುತ್ತೆ. ಬಟ್ ಒಂದು ಫುಲ್ ಫ್ಲೆಜ್ಡ್ ಆಗಿ, ಒಂದು ಆರ್ಗನೈಸ್ಡ್ ಆಗಿ, ಕ್ಲೀನಾಗಿ, ಅಥೆಂಟಿಕ್ ಆಗಿ ಕೊಡಬೇಕು ಅನ್ನೋದೇ ನಮ್ಮ ಚಾನೆಲ್ನ ಗುರಿಯಾಗಿತ್ತು. ಸೊ ಅದ್ರ ತಕ್ಕಂಗೆ ನೀವು ಸರಳವಾಗಿ ಜನರಿಗೆ ಅರ್ಥ ಆಗೋ ಹಾಗೆ ನಮ್ಮ ಆಯುರ್ವೇದದ ಏನು ಮೂಲ ಆ, ತತ್ವಗಳಿದೆ, ಈ ಋತುಚರ್ಯದ ಬಗ್ಗೆ ಆಗಲಿ ಅಥವಾ ವರ್ಷ ಋತುವಿನ ನಾವು ಹೇಗೆ ಕಾಪಾಡ್ಕೊಳ್ಬೇಕು ನಮ್ಮನ್ನು ನಾವು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಮೇಡಮ್.
Thank you. ನಮಸ್ತೆ ಮೇಡಮ್.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಸಂಚಿಕೆಯಲ್ಲಿ ವಿಶೇಷವಾಗಿ ವರ್ಷ ಋತುವನ್ನ ತಿಳ್ಕೊಂಡಿದ್ದೀರಾ. ಮುಂಬರುವಂಥ ಸಂಚಿಕೆಗಳಲ್ಲಿ ಇನ್ನ ಮುಂದಿನ ಋತುಗಳ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಇನ್ನಷ್ಟು ಆರೋಗ್ಯಕರ ರೀತಿಯಾದಂಥ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಯಾಕಂದ್ರೆ ಹೆಲ್ತ್ is precious.